ನಾವಿದ್ದ ತಾಣವು ನಮ್ಮದ್ದೇ ತಾಣ.
ಆ
ನಮ್ಗೆ ಎಲ್ಲಿದ್ದೇವೆ ಎನ್ನುವುದು ಮುಖ್ಯ ಅಲ್ಲ.
ಆ
ಇದ್ದ ಕ್ಷೇತ್ರ ನಮ್ಮದ್ದು, ಇದ್ದಷ್ಟು ಹೊತ್ತು ಕಾರ್ಯ ನಮ್ಮದ್ದು, ಇದ್ದಷ್ಟು ಹೊತ್ತು ನನ್ನದ್ದೇ.
ಎಷ್ಟೊತ್ತಿರ್ತೀಯ ಗೊತ್ತಿಲ್ಲ. ಆ ಹಾ ಹೇಳು ಹೇಳು.
ಒಂದು ನೆನಪಿಟ್ಕೋ, ಈ ಕ್ಷೇತ್ರದಲ್ಲಿ ಎಷ್ಟು ಹೊತ್ತಿರ್ತೇನೆ, ಎಷ್ಟು ವರ್ಷ ಇರ್ತೇನೆ ಕೇಳಬೇಡ.
ಆ
ಇದ್ದಷ್ಟು ವರ್ಷ ನಾನಾಗಿ ಏನು ಕಾರ್ಯ ಮಾಡಬೇಕು ಅಷ್ಟು ಮಾಡಿಯೇ ಹೋಗ್ತೇನೆ.
ಆ
ನೀ ನನ್ನಪ್ಪನ ಮಗ.
ದೇವೇಂದ್ರ ಯಾರಿಗೂ ಒಬ್ಬರಿಗಲ್ಲ, ಹದಿನಾಲ್ಕು ಲೋಕಾಧ್ಯಕ್ಷ.
ಹಾ, ಹೌದು.
ಅದರಲ್ಲಿ ನೀವೊಂದು ವರ್ಗದವರು ಬೇರೆ.
ಆ ಹದಿನಾಲ್ಕು ಲೋಕ ಯಾವ್ದು ನೋಡುವ ಹೇಳು?
ಆ ತಳ ವಿತಳ ಸುತಳ ತಳ ತಳ ರಸಾತಳ ಮಹಾತಳ ಪಾತಾಳ ನೆನಪಿಟ್ಕೋ.
ಹ್ಮ್, ಅದು ಏಳಾಯ್ತು.
ಭೂಲೋಕ ಭೂಲೋಕ ಸುವರ್ಲೋಕ ಮಹಾಲೋಕ ಜದಲೋಕ ತಪೋಲೋಕ ಸತ್ಯಲೋಕ ನೆನಪಿದೆಯಾ? ಹೇಳ ಮತ್ತೆ ಮಾತಾಡ್ಬೇಕು.
ಅದು ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ.
ನಿಮಗೆ ಅಲ್ಲೊಂದು ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಒಂದು ಹೊಂಡ ಮಾಡ್ಕೊಳ್ಳಿಕ್ಕೆ ಆಗುದಿಲ್ಲ ಅಲ್ಲಿ.
ಹಾ,
ನಿಮಗೆ ಸ್ನಾನ ಕಲ್ಲಿದಾಗಿಲ್ಲ, ಭೂಲೋಕಕ್ಕೆ ಬಂದುಕೊಂಡು ಅಲ್ಲೊಂದು ಹೆಣ್ಣು ಮಕ್ಕಳು ಸ್ನಾನ ಮಾಡುವ ಸ್ಥಳ ಇದು, ಋಷಿಮುನಿಗಳ ಸ್ನಾನ ಮಾಡೋದು. ಹೋಗಾಟ
ಈ ಎಮ್ಮೆ. ಹಾ ಹಾ ಹಾ
ಗಾಯಕನಿಗೆ, ಆಮೇಲೆ ವೈದ್ಯನಿಗೆ, ನಿನಗೂ ಹಾಗೆ. ಯಾರ ಮನೆ ಚಡಿ ಕಟ್ಟೆ ಆದ್ರೂ ಆದಿತ್ತು, ಯಾರ ಮನೆ ಅಂಗಳಾದ್ರೂ ಆದಿತ್ತು, ಇಲ್ಲ ಭಾಗವತಿ ಉಂಟೆ ಅಲ್ಲಿ.
ಹ್ಮ್ ಹ್ಮ್ ನೀನು ಸುಮ್ಮನೆ ಯಾಕೆ ಆ ಭಾಗವತರ ಸುದ್ದಿಗೆ ಹೋಗುದು? ನೀ ಅಲ್ಲ, ನಿನಗೆ ಅನ್ಸುತ್ತೆ ಇಷ್ಟು ವರ್ಷದಲ್ಲಿ ಉಳಿದವ್ರ ಹತ್ರ ಎಲ್ಲ ಆಯ್ತು, ನೀನು ಭಾಗವತರ ಹತ್ರ ಒಂದು ಪೆಟ್ಟು ತಿನ್ಬೇಕು ಅಂತ. ಇಲ್ವಾ ಇಲ್ವಾ ಇಲ್ವಾ, ನೀ ಹಿಂದೋಡ್ಬೇಡ.
ಅಲ್ಲ ಅಲ್ಲ
ನೀನು ಭಾಗವತ್ರಿಗೆ ಬೈಕೊಂಡು ಭಾಗವತರ ಹತ್ರ ಓಡೋದು ಬೇಡ.
ಬೈದದ್ದಲ್ಲ ಮಾರಾಯ, ನಿನಗೆ ಹೇಳಿದ್ದು ನಾನು.
ನೀನು ನಿನಗೆ ಅಂತದೀಗ ಭಾಗವತರ ಹತ್ರ ಪೆಟ್ಟು ತಿನ್ಬೇಕು ಅಂತ?
ಬೇಡ, ನೀನು ಭಾಗವತಿಗೆ ಬಿಟ್ಟರೆ ಈ ವಿಚಾರದೆಲ್ಲ ಹೇಳುವುದಿಲ್ಲ ನಾನು.
ಏಯ್, ಆ ಅದು ಕುಡ್ದದ್ದು ನಮ್ಮ ಪ್ರಯತ್ನದಿಂದ ಕುಡ್ದದ್ದು, ನೀ ತಂದು ಕೊಟ್ಟು ನಾನು ಕುಡ್ದದ್ದಲ್ಲ.
ಆ ಕುಡಿದಿದ್ದೀರಲ್ಲ ನೀವು, ಈಗ ಕುಡಿತೀಯ ನೀನು?
ಯಾರು
ನಿಮ್ಗೆ ಇನ್ನೊಬ್ಬರಿಗೆ ಕೊಡೋ ಗುಣ ಇಲ್ಲ, ನಮಗುಂಟು.
ಯಾರು ಹೇಳಿದ್ದು?
ಈಗ ಕುಡಿತೀಯ, ವ್ಯವಸ್ಥೆ ಮಾಡ್ತೇನೆ.
ನೀನು ಕುಡ್ಕೊಂಡು ಕುಡಿಸಿಯೇ ಮತ್ತೊಬ್ಬರನ್ನ ಹಾಳು ಮಾಡಿದ್ದು ಬಿಟ್ರೆ ಎಂತ ಗುಣ ಬೇಕು?
ಆ ಗುಣ ಬೇಕು. ನೀವು ಮೋಸ ಮಾಡಿದ್ರಲ್ಲ ಅವಾಗ ರಕ್ಕಸರಿಗೆ ಕೊಡದೆ ನೀವು ಮಾತ್ರ ಕುಡ್ಕೊಂಡು ನಮಗೂ ಸೋವಿಲ್ಲ, ಅವ್ರಿಗೂ ಸ್ವಲ್ಪ ಕೊಟ್ಟಿದ್ರೆ ಆಗ್ತಿರ್ಲಿಲ್ವಾ?
ಏ ಹ್ಮ್ ಹ್ಮ್ ಅಲ್ಲ ತಡಿ,
ನಾವು ಹಂಚಿ ತಿನ್ನುವ ಗುಣ ಉಂಟು ನಮಗೆ. ಕುಡಿತೀಯಪ್ಪ
ಜೀವತಾಡುವಾಗ ನೀನು ಮೋಸ ಮಾಡ್ಲಿಲ್ವಾ?
ಏನು? ನಿನ್ನ ಪಾಲಿಗೆ ಮಂತ್ರಾಸ್ತ್ರ ಅಗ್ನಿಶರವನ್ನು ಬಿಡ್ತಾ ಇದ್ದೇನೆ.
ಇದು ವರುಣಾಸ್ತ್ರ,
ಇದು ಪರ್ವತಾಸ್ತ್ರ, ಇದು ಇಂದ್ರಾಸ್ತ್ರ, ಇದು ಸೂರ್ಯಾಸ್ತ್ರ.
ಇದು ಮಂತ್ರಾಸ್ತ್ರ, ಇದು ಪ್ರತ್ಯಸ್ತ್ರ, ಇದು ತಿಮಿರಾಸ್ತ್ರ.
ಕೊಂಡಿನ ಶರವನ್ನು ಬಿಡಲು ಮುಂಕೊಂಡಗನದ ನಡುಗಿಸಲು ಕೊಂಡತ್ರಿಯ ಬಾಣವನು ಬಿಡಕೊಂಡದೆ ವರ್ಷದೊಳಗನು.
ಮುಗಿಸಿ ಬಂದಿರ್ಲಿ, ನೀನು ಎಲ್ಲಿಂದ ಮುಗಿಸ್ಕೊಂಡು ಇಲ್ಲಿಗೆ ಬಂದೆ?
ಹಾ ಅಲ್ಲ ಹಾಗಲ್ಲ, ಯಾಕೆ ನೀನು ದೊಡ್ಡ ಭಾಗವತಲ್ವಾ?
ಹ್ಮ್ ಹಾ,
ದೇವರ ಮೇಳದಲ್ಲಿದ್ದವನೇನು, ದೇವತೆಗಳ ಮೇಳದಲ್ಲಿ
ಹೌದು ಹೌದೌದು, ದೇವತೆಗಳ ಮೇಳದಲ್ಲಿದ್ದದ್ದು ನಾನು ದೇವತೆ, ನೀವು ಅನುಮಾನ ಬೇಡ.
ಅಲ್ಲ? ಹೌದು, ಅದು ಅಲ್ಲಿ ಮುಗಿಸಿಕೊಂಡ ಇಲ್ಲಿ, ಅದು ಇಲ್ಲಿ ಮುಗಿಸ್ಕೊಂಡು ಮತ್ತೆ ಅಲ್ಲಿ ಹೋಗ್ಬೇಕಾ ಹೇಗೆ ಅಂತ ಕೇಳಿದ್ದೆ ನಾನು.
ಹಾ ಹಾ, ನಮಗದರ ಅಗತ್ಯ ಇಲ್ಲ.
ಹಾ ಹಾ
ನಾವು ಎಲ್ಲಿ ಹೋಗಿ ನೆಲೆ ಆಗ್ತೇವೆ ಅದು ನಮ್ಮ ಕ್ಷೇತ್ರವೇ.
ಹಾ ಹಾ
ನಾವಿದ್ದ ತಾಣವು ನಮ್ಮದ್ದೇ ತಾಣ.
ಹಾ
ನಮ್ಗೆ ಎಲ್ಲಿದ್ದೇವೆ ಎನ್ನುವುದು ಮುಖ್ಯ ಅಲ್ಲ.
ಹಾ
ಇದ್ದ ಕ್ಷೇತ್ರ ನಮ್ಮದ್ದು, ಇದ್ದಷ್ಟು ಹೊತ್ತು ಕಾರ್ಯ ನಮ್ಮದ್ದು, ಇದ್ದಷ್ಟು ಹೊತ್ತು ನನ್ನದ್ದೇ.
ಎಷ್ಟೊತ್ತಿರ್ತೀಯ ಗೊತ್ತಿಲ್ಲ. ಹಾ ಹಾ ಹೇಳು ಹೇಳು.
ಒಂದು ನೆನಪಿಟ್ಕೋ, ಈ ಕ್ಷೇತ್ರದಲ್ಲಿ ಎಷ್ಟು ಹೊತ್ತಿರ್ತೇನೆ, ಎಷ್ಟು ವರ್ಷ ಇರ್ತೇನೆ ಕೇಳಬೇಡ.
ಹಾ
ಇದ್ದಷ್ಟು ವರ್ಷ ನಾನಾಗಿ ಏನು ಕಾರ್ಯ ಮಾಡಬೇಕು ಅಷ್ಟು ಮಾಡಿಯೇ ಹೋಗ್ತೇನೆ.
ಹಾ ಅದು ನಿನಗೂ ವಿಶ್ವಾಸ ಉಂಟು.
ನನಗುಂಟು.
ಯಾಕಂದ್ರೆ ಯಾವತ್ತು ನಿಮ್ಮಂತ ಹಾಡುಗಾರರ ಗಾಯಕರಿದ್ದಾರಲ್ಲ, ನೆಲ ಬಿಡಬಾರದು.
ಹಾ ಇವತ್ತು ಗಾಯಕರ ಸುದ್ದಿ ಹೇಳ್ಬೇಡ. ನಾವು ಮೂರ್ನಾಲ್ಕು ಜನ ಇದ್ದೇವೆ, ನಾವು ಮೂರ್ನಾಲ್ಕು ಜನ ಇದ್ದೇವೆ.
ನಾನು ಹೇಳಲಿಕ್ಕೆ ಬಂದವ ನಾನು ಅಲ್ಲ, ತೊಂದರೆ ಅಲ್ಲಪ್ಪ.
ಹಾ,
ಇದ್ದದ್ದನ್ನು ಇದ್ದಾಗೆ ಹೇಳಿದ್ರೆ ನೀನು ಅಷ್ಟು ಸಿಟ್ಟು ಮಾಡುದು ಯಾಕೆ ನೀನು?
ನಂಗೆ ಸಿಟ್ಟು ಬಂತು ನಿಂಗೆ.
ನಿಮಗೊಂದು ಮೌಲ್ಯ ಬಂದದ್ದಂತ ಹೇಳಿದ್ರೆ ಈಗ ಒಂದು ಕಾಲದಲ್ಲಿ ದೇವಲೋಕದಲ್ಲಿ ಮಾತ್ರ ನೀನು ಹಾಡಬೇಕಿತ್ತು, ಈಗ ಹಾಗಲ್ಲ.
ಹಾ, ಹ್ಮ್ ಹ್ಮ್
ಮದುವೆ ಅಂತಿಲ್ಲ, ಮುಂಜೆ ಅಂತಿಲ್ಲ, ಗೃಹ ಪ್ರವೇಶ ಅಂತಿಲ್ಲ, ಸತ್ತವ್ರ ಬಜ್ಜದ ಮನೆ ಅಂತಿಲ್ಲ, ಎಲ್ಲ ನಿಮ್ಮ ಗಾನ ವೈಭವ ನಿಮ್ಮದ್ದು.
ನಿನಗೆಲ್ಲಾದ್ರೂ ಮದುವೆ ಮನೆಗೆ ಹೋದದ್ದು ಅಥವಾ ಸತ್ತೋರ್ ಮನೆಗೆ ಹೋದದ್ದೆಲ್ಲಾದ್ರೂ ಸೂಚನೆ ಸಿಕ್ಕಿತ್ತ?
ಹಾ, ನೀನಲ್ವಾ?
ಹಾ,
ನಾನು ನೀನೇ ಹೋಗಿದ್ದೆ ಅಂತ ಹೇಳಿದ್ದೇನಾ?
ಮತ್ತೆ ನಿನಗೆ ಒಳ್ಳೆ ತಿರುಗಾಟ.
ಹಾಡುಗಾರರು.
ಹಾಡುಗಾರರು, ಹಾಡುಗಾರರೆಲ್ಲರೂ ಗಂಧರ್ವರಲ್ಲ, ನೆನಪಿಟ್ಕೋ.
ಹಾ, ಆದ್ರೆ ಗಂಧರ್ವರು ಹೌದಲ್ಲ?
ಗಂಧರ್ವರು ಹಾಡುವವರು ಹೌದು, ಆದ್ರೆ ಹಾಡುವವರೆಲ್ಲರೂ ಗಂಧರ್ವರಲ್ಲ.
ಹಾ, ಅದನ್ನ ನಾನೇ ಯಾಕೆ ಹೇಳಿಲ್ಲ ಅದನ್ನ?
ಮತ್ತೆ ನೀನು ಹೇಳಿದ್ದದೇ ಆಯ್ತಲ್ವಾ?
ಅದಾಗಲ್ಲ.
ಅಲ್ಲೆಲ್ಲ ಹೋದವರು ಹಾಡುಗಾರರು, ಗಂಧರ್ವರಲ್ಲ.
ಅಲ್ಲ, ಗಂಧರ್ವರು ಅಂತ ಹೇಳ್ದಲ್ಲ, ನಿಮ್ಮ ವೃತ್ತಿ ವೃತ್ತಿ
ನೀನು ಎಲ್ಲೋ ನೀನು ಎಲ್ಲೋ ಕೊಲ್ಲು ಹೊಡೆದು ಇಲ್ಲಿ ತಾಕ್ಸ್ಲಿಕ್ಕೆ ನೋಡ್ಬೇಡ.
ಅದಲ್ಲ.
ನೀನು ಇಲ್ಲಿ ಹೊಡೆದು ಕೊಲ್ಲೆ ನಾ ತಾಕ್ಸ್ಕೊಳ್ಳುವುದಿಲ್ಲ, ಎಲ್ಲಿಗೋ ನೀನು ಹೊಡೆದ್ರೆ ನಾ ತಾಕ್ಸ್ಕೊಳ್ತೇನೆ.
ಹಾಗೆ ಅಲ್ಲ, ಇದು ಗಂಧರ್ವರದ್ದು ಪ್ರತ್ಯೇಕ ಅಲ್ಲ, ನಾನು ಗಾಯಕರ ಬಗ್ಗೆ ಹೇಳ್ತಾ ಇರೋದು ನಾನು.
ನಾನು ಅದನ್ನೇ ಹೇಳಿದ್ದು, ಕಂಡ ಕಂಡಲ್ಲಿ ಹೋಗಿ ಗಾಯನ ಮಾಡುವವರು ಗಂಧರ್ವರಲ್ಲ, ಅವರು ಬರೇ ಗಾಯಕರು.
ಹಾ, ಅಲ್ಲಿ ಬೇಡಿಕೆಯಲ್ಲಿ ಇಲ್ಲ ಅಂತ ಆಯ್ತು ಅಷ್ಟೇ.
ಎಲ್ಲಿ ಬೇಡಿಕೆ ಇಲ್ಲ?
ಗಾನ ವೈಭವ ನಿನ್ನ ಕರೀಲಿಲ್ಲ ಅಲ್ಲ, ಹಾಗಲ್ಲ.
ಸತ್ತು ಮನೆಗೆ ನೀನೇ ಹೋಗು, ನಾನೇ ನಾವು ಹೋಗುದಿಲ್ಲ.
ಅಲ್ಲ, ತೊಂದ್ರೆ ಇಲ್ಲಪ್ಪ, ನಾವು ಹೋಗಿ ನಾವು ರಾಜಕಾರಣಿಗಳು ಹೋಗ್ಬೇಕಾಗ್ತೀವಿ ನಾವು.
ಹಾ ಹಾ, ನೀನು ಲಾಭ ಇಲ್ಲದೆ ಎಲ್ಲಿಗೂ
ನಾನು ಹೇಳಿದ್ದೇನು ಗೊತ್ತುಂಟಾ? ಗಾನ ವೈಭವಕ್ಕೆ ನಿನ್ನ ಕರೀಲಿಲ್ಲ ಯಾಕೆ?
ಯಾಕೆ?
ಬೇಡಿಕೆದವರು ಮಾತ್ರ ಕರೆಯುವುದು.
ಅದಲ್ಲ ಅದಲ್ಲ, ಬೇಡಿಕೆ ಇದ್ದವರು ಮಾತ್ರ ಕರೆಯುವುದಂತ ಯಾರು ಹೇಳಿದ್ದು?
ಮತ್ತೆ ಮತ್ತೇನು ಮತ್ತೆ
ಯಾರು ಸುಲಭದಲ್ಲಿ ಕೈಗೆ ಸಿಗ್ತಾರೋ ಅವರನ್ನು ಕರೆಯುವುದು. ಬೇಡಿಕೆ ಇದ್ದವರು ಎಲ್ಲಾ ಕಡೆ ಸಿಗುವುದಿಲ್ಲ. ನಿನಗೆ ಯಾರು ಹೇಳಿದ್ದು?
ಅಲ್ಲ,
ಬೇಡಿಕೆ ಇದ್ದವರು ಅಪರೂಪಕ್ಕೆ ಮಾತ್ರ ಸಿಕ್ಕುವುದು.
ಹಾಗಾದ್ರೆ ನಿನ್ನಲ್ಲಿ
ನಿನಗೆ ಪ್ರತಿನಿತ್ಯ ಸಿಕ್ಕುವವರು ಬೇಡಿಕೆ ಕಡಿಮೆ ಇದ್ದವರು, ನೀನು ಅದನ್ನು ತಿಳ್ಕೊ.
ಒಂದು ಕೆಲಸ ಮಾಡುವ, ನಾವು ಮಾತಾಡೋದು ಬೇಡ ಈಗ, ಮಾತಾಡೋದು ಪ್ರಯೋಜನ ಇಲ್ಲ.
ಯಾವುದು? ಹಾ, ಇಲ್ಲ ಇಲ್ಲ, ನಾನಿವತ್ತು ನಿನ್ನಲ್ಲಿ ಮಾತಾಡಬೇಕು ಅಂತ ಬಂದು.
ಇಲ್ಲ ಇಲ್ಲ, ನಾನು ಮಾತಾಡ್ಲಿಕ್ಕಿಲ್ಲ.
ಯಾಕೆ ಯಾಕೆ
ನಾನು ಯಾಕೆ ಮಾತಾಡುದಿಲ್ಲ? ಒಂದು ನಾಲ್ಕು ಹಾಡು ಕೇಳುವಂತ ಬಂದಿದ್ದೇನೆ ನಾನೀಗ.
ಯಾರು? ನಾನ್ ನೀನಾ? ನೀನ್ ಬಾಯ್ ಹಾಕ್ಬೇಡ. ಗಾಯನಕ್ಕೊಂದು ಶ್ರುತಿ, ಒಂದು ಶ್ರುತಿ, ಒಂದು ಗತಿ ಅಂತ ಇದೆ.
ಅಲ್ಲಲ್ಲ, ಹೌದಪ್ಪ. ಆ
ಅದು ಎರಡೂ ಇಲ್ಲದೆ ಇದ್ದವರು ಗಾಯನ ಹಾಡಿದರೆ
ಹಾಡಬಾರದು, ಹಾಡಬಾರದು, ಅದ ಅದೇ ಅದು ಹಾಡಬಾರದು ಅಲ್ಲ.
ಮರಣ ಮೃದಂಗವಾಗ್ತದೆ. ಹಾ, ಅದಕ್ಕೆ ನೀ ಹಾಡುದು ಬೇಡ ಅಂತ.
ಅದಕ್ಕಾಗಿ ನಿನ್ನಲ್ಲಿ ಸೂಚನೆ ಕೊಡ್ತಾ ಇದ್ದೇನೆ, ಚಂದವಾಗಿ ಒಳ್ಳೇದು ನಾಲ್ಕು ರಾಗ ಹಾಕಿ, ಆ ಯಾವ್ದೋ ಮೋಹನ ರಾಗವೋ, ತೋಡಿಯೋ, ಕಲ್ಯಾಣಿಯೋ.
ಹಾ, ಯಾವುದನ್ನ? ಹಾ, ಹ್ಮ್, ನಿನಗೆ ರಾಗದ ಹೆಸರೆಲ್ಲ ಗೊತ್ತುಂಟಾ?
ಅಯ್ಯೋ, ನಾವು ಮಾರಾಯ ಸಾಮ್ರಾಟ ಸುಯೋಧನಿಗೆ ಒಂದು ರಾಗದ ಹೆಸರು ಗೊತ್ತಿಲ್ವಾ?
ನಿನಗೆ ಸಾಮ್ರಾಟ ಪೀಠ ಕೊಟ್ಟದ್ದು ಯಾರು?
ಯಾರು ಕೊಡಬೇಕಿತ್ತು?
ಅದಕ್ಕೆ ನಾ ಕೇಳಿದ್ದು.
ಅಲ್ಲ,
ಈಗ ಒಬ್ಬ ಪೀಠ ಏರುವವನಿಗೆ ಹಿರಿಯವರೆಲ್ಲರೂ ಸೇರಿ ಪನ್ನೀರ ಸ್ನಾನವನ್ನು ಮುಗಿಸಿ ನೆತ್ತಿಯ ಮೇಲೆ ಮುತ್ತಿನ ಕಿರೀಟವನ್ನ ಇಟ್ಟು, ಹೌದಾ, ನವಗಂಧಾಕ್ಷತೆ ವೀಳ್ಯದೊಂದಿಗೆ ಪರಿಪರಿಯಾಗಿ ನಿನ್ನನ್ನು ಶೃಂಗರಿಸಿ ಮದುಮಗನ ಹಾಗೆ ಮಾಡಿ ಹಿರಿಯವರು ಎಲ್ಲರೂ ಸೇರಿ, ಪುರೋಹಿತರು ಗುರುಗಳೆಲ್ಲ ಸೇರಿ ತಲೆಯ ಮೇಲೆ ಮಂತ್ರಾಕ್ಷತೆಯನ್ನ ಹಾಕಿ ಮಂದಿ ಮಂದಿಗಳೆಲ್ಲರೂ ಒಂದಾಗಿ ನಿನ್ನನ್ನು ವಿಜೃಂಭಣೆಯಿಂದ ಹೊಗಳಿಸಿ ಪೀಠವನ್ನು ಏರಿಸಿದ್ದುಂಟಾ?
ಆ ಆ ಮುಗಿಸಿ ಇಟ್ಟು, ಆ ಆ ಆ ಆ ಆ ಆ ಆ ಆ ಆ ಇಲ್ಲ.
ಪಟ್ಟದ ಕತ್ತಿ ಕೊಟ್ಟದ್ದುಂಟಾ?
ಆ ಆ ಅವ್ರು ಕೊಟ್ಟದ್ದು ಕೊಡ್ಲಿಲ್ಲ, ಎಲ್ಲ ತಗೊಂಡಿದ್ದೇನೆ ನಾನು.
ಮುದ್ರೆ ಉಂಗುರ ಕೊಟ್ಟದ್ದುಂಟಾ? ಮತ್ತೆ ಅಂತದ್ ನೀನು ಸಾಮ್ರಾಟ. ಹಾ, ಉಳಿದ ರಾಜ್ಯದಲ್ಲಿ ಉಳಿದವನೇ ಮತ್ತೆ
ಹಾಗಾಗ್ಲಿಲ್ಲ, ಅಳಿದ ರಾಜ್ಯವಿದು. ಹಸ್ತಿನಾವತಿಯ ಸಾಮ್ರಾಟ ಸುಯೋಧನದ ನಾನು ಸ್ವಯಂ ಘೋಷಿತ ನಾನು. ಅದು ಗೊತ್ತುಂಟು ನಿನಗೆ?
ಹ್ಮ್, ಸ್ವಯಂ ಘೋಷಿತ, ಸ್ವಯಂ ಘೋಷಿತ.
ಯಾಕೆ ಗೊತ್ತುಂಟಾ?
ಯಾಕೆ?
ನೀನು ಹೇಳಿದೆಲ್ಲ ಗುರು ಹಿರಿಯರು ಆಶೀರ್ವಾದ ಮಾಡಬೇಕು, ಹಾಗಾದ್ರೆ ನಮ್ಮಲ್ಲಿ ಹಿರಿತಲೆ ಇಲ್ವಾ?
ಹ್ಮ್ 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 ಇದ್ದಾರೆ.
ಆಚಾರ್ಯ ಭೀಷ್ಮರಿಗೆ ಏನು ಸಂಪ್ರದಾಯ ಗೊತ್ತಿಲ್ವಾ?
ಹಾ, ಗೊತ್ತುಂಟು
ಕೃಪಾಚಾರ್ಯರಿಗೆ ಶಾಸ್ತ್ರ ಗೊತ್ತಿಲ್ವಾ?
ಗೊತ್ತುಂಟು.
ದ್ರೋಣಾಚಾರ್ಯರು ಏನು ಅರಿಯದವರ?
ಅವರಿಗಿಂತ ಹೆಚ್ಚು ನೀನು ತಿಳಿದವನ?
ಅಲ್ಲಲ್ಲ.
ಹಾಗಿದ್ದು ಮತ್ತೆ ಯಾಕೆ ಪ್ರಶ್ನೆ ಮಾಡ್ತೇನೆ ನಾನು?
ಹಾಗಾದ್ರೆ
ಅವರೇ ಒಪ್ಪಿದ್ದಾರೆ ಅಂತ ಆದ್ಮೇಲೆ ನನ್ನನ್ನು ಪ್ರಶ್ನೆ ಮಾಡೋ ನೈತಿಕತೆ ನಿನಗಿಲ್ಲ.
ತುಂಬಿದ ಸಭೆಯಲ್ಲಿ ದ್ರೌಪದಿಯ ಸೀರೆ ಎಳೆಯುವ ಕಾಲಕ್ಕೆ ಭೀಷ್ಮರಿರ್ಲಿಲ್ವಾ?
ಆ ಇದ್ರು, ಇದ್ರು, ಎಲ್ಲ ಇದ್ರು.
ದ್ರೋಣರಿರ್ಲಿಲ್ವಾ? ಕೃಪರಿರ್ಲಿಲ್ವಾ? ಅವರೆಲ್ಲ ಸುಮ್ಮನಿದ್ದಾರಲ್ಲ.
ನಮ್ಮ ಹುಡುಗ ಮಾಡಿ ಆ ಆ
ಎಲ್ಲ ಅಲ್ಲಲ್ಲ, ತಡೆ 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 ಅವರೆಲ್ಲ ಇದ್ದಾಗ ನೀನು ಸೂ ಸೀರೆಯನ್ನು ಸುಲಿಸುವಂತ ಸಂದರ್ಭದಲ್ಲಿ ಅವರು ಮಾತಾಡಿದ್ದಾರಾ?
ಇಲ್ಲ.
ಆಗ ನೀನು ಮಾಡಿದ ಕಾರ್ಯ ಸರಿ ಅಂತ ಅವರು ಒಪ್ಪಿದ್ದಾರಾ?
ಯಾರು ಮಾತಾಡಲಿಲ್ಲ ಎಂಬಲ್ಲಿ ಒಪ್ಪಿದ್ದಾರೆ.
ಯಾರವರು?
ನಮ್ಮ ಹುಡುಗ ಮಾಡ್ತಿರೋ ಕಾರ್ಯ ಒಳ್ಳೇದುಂಟು ಅನ್ನೋ ಕಾರಣಕ್ಕಾಗಿ.
ನಿನ್ನಂತ ಪಾಪಿಗಳು, ನಿನ್ನಂತ ಭಾಷೆ ಬರದೇ ಇದ್ದವರು, ಇನ್ನೊಬ್ಬರು ಹೇಳಿದ ಮಾತನ್ನ ಕೇಳದೇ ಇದ್ದವರು ಬುದ್ಧಿ ಹೇಳುವುದು ಯಾರಿಗಪ್ಪ?
ಪಾಪಿ ಅಲ್ಲ. ಆ ಅಲ್ಲ,
ಮೂರ್ಖನಿಗೆ ನೂರ್ಕಾಲ ಬುದ್ಧಿಯನ್ನು ಹೇಳಿದರು ಬೋರ್ಕಲ್ಲಿನ ಮೇಲೆ ಮಳೆ ಸುರಿದಂತೆ ಒಪ್ತೀಯಾ?
ಈಗ ಒಮ್ಮೆ
ಮತ್ತೆ ಕೌರವನಿಗೆಲ್ಲ ಬುದ್ಧಿ ಹೇಳುವುದಲ್ಲ ಅಂತ ಅವ್ರು ಸುಮ್ಮನೆ ಕೂತಿದ್ದಾರೆ. ಇವತ್ತಲ್ಲ ನಾಳೆ ಇದು ಹೋಗುವುದು ಇದ್ದ ಎಂತ?
ಸ್ವಲ್ಪ ತಡಿಯಪ್ಪ, ನಮ್ಮ ಕುಟುಂಬದ ವ್ಯವಹಾರ ಹೆಚ್ಚು ಮಾತಾಡ್ಲಿಕ್ಕೆ ಹೋಗಬೇಡ ನೀನು.
ಯಾಕೆ?
ಒಮ್ಮೆ ನಾನೊಬ್ಬ ಕೆಟ್ಟವ ಅಂತ ಆದ್ರೆ, ನನ್ನ ಅವ್ರ ಮಾತು ನಾನು ಕೇಳುವುದಿಲ್ಲ ಅಂತ ಆದ್ರೆ, ಒಮ್ಮೆ ಅವರೇ ಊರು ಬಿಟ್ಟು ಹೋಗ್ತಿದ್ರು.
ಹ್ಮ್ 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 ಯಾರು?
ಈ ದ್ರೋಣರು, ಕೃಪರೋ, ಭೀಷ್ಮರು ಹೋಗ್ತಿದ್ರು.
ಅದು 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 ಪಾಂಡು ಚಕ್ರವರ್ತಿ ಅಲ್ಲ, ಹೋಗ್ಲಿಕ್ಕೆ ನೆನ್ಪಿಟ್ಕೋ.
ಅಲ್ಲಲ್ಲ, ನಿನ್ನೆಲ್ಲ ನಾನು ಹೇಳುವುದು ನನ್ನನ್ನು ಪರಿಪೂರ್ಣರು ಒಪ್ಪಿದ್ರಿಂದ ಅವ್ರು ನನ್ನೊಟ್ಟಿಗೆ ಇದ್ದಾರೆ.
ಹಾ, ಅಲ್ಲಿದ್ದ ಆಹಾ, ನೀನಲ್ಲ, ನಿನ್ನ ಹಿಂದಿನ ತಲೆಮಾರು ಪಾಂಡು ಚಕ್ರವರ್ತಿ ಇರುವ ಕಾಲಕ್ಕೂ ಭೀಷ್ಮರಿದ್ದಾರೆ, ಹೌದಾ?
ಆ ಹೌದು.
ಈಗ ನೀನಿದ್ದಾಗಲೂ ಇದ್ದಾರೆ.
ಆ ಮತ್ತೆ
ಅವರಿರುವುದು ವ್ಯಕ್ತಿಗತವಾಗಿ ಅಲ್ಲ, ಸಿಂಹಾಸನ ನಿಷ್ಠರಾಗಿರುವುದು ಭೀಷ್ಮರು.
ಆ ಆ
ನೆನಪಿಟ್ಕೋ ನೀನು. ಪೀಠದಲ್ಲಿ ಕುಳಿತವನಿಗೆ ಬದ್ಧತೆಯಿಂದ ಪೀಠದಿಂದ ಪೀಠದಲ್ಲಿರುವಂತಹ ವ್ಯಕ್ತಿಗೆ ಗೌರವವನ್ನು ಕೊಟ್ಟಿರ್ತಾರೆ ಬಿಟ್ರೆ ಮತ್ತೆ ನೀನು ಹೇಳಿದ್ದಲ್ಲ ಸರಿ ಅಂತ ಕೇಳ್ಕೊಂಡು ಸುಮ್ಮನಿದ್ದದ್ದಲ್ಲ.
ಆ ಅಲ್ಲ, ನೀನು ಹೇಳುದು ಹೌದು ಅಂತ ಆದ್ರೆ ಪೀಠದಲ್ಲಿ ಇದ್ದ ವ್ಯಕ್ತಿಗೆ ಗೌರವ ಕೊಡಬೇಕಾದದ್ದಲ್ವಾ?
ಹೌದು.
ಹಾ, ನಾನು ಪೀಠದಲ್ಲಿ ಇದ್ದೇನೆ, ನನ್ನನ್ನು ಒಪ್ಪಿ ಗೌರವ ಕೊಡ್ತಾ ಇದ್ದಾರೆ ಅವರು.
ಹ್ಮ್ ಹ್ಮ್
ಅದಲ್ಲದೆ ಅವರು ನನ್ನನ್ನು ಎಳದ ಕೆಳಗೆ ಹಾಕಿ ಸಮರ್ಥನಾದವನು ತಂದು ಉದ್ಘಾಟಿಸ್ತಿದ್ರು.
ಹ್ಮ್ ಹ್ಮ್ ಕರ್ಕೊಂಡು ಬರ್ಲಿಲ್ವಾ?
ಭೀಷ್ಮರು ಅದು ಮಾಡ್ಲಿಲ್ಲ ಅಂತ ಆದ್ರೆ ಆ ಇಲ್ಲಿದ್ದನಾ?
ಧರ್ಮಜನನ್ನ ಕರ್ಕೊಂಡು ಬರ್ಲಿಲ್ವಾ? ಅದಲ್ಲ, ಕರ್ಕೊಂಡು ಬಂದಿದ್ದಾರಾ ಇಲ್ವಾ?
ಅಲ್ಲ, ಕರ್ಕೊಂಡು ಬಂದದ್ದು ಹೌದು.
ಹಾ
ಆದ್ರೆ ಧರ್ಮಜನಿಗೆ ಇಲ್ಲಿ ಯುವರಾಜ್ಯಾಭಿಷೇಕ ಆದದ್ದು ಹೌದು.
ಹಾ,
ಆದ್ರೆ ಹಸ್ತಿನಿಯ ಸಿಂಹಾಸನ ಪಾಂಡವರಿಗೆ ಕೊಟ್ರ?
ಯಾಕೆ ಸಿಗಲಿಲ್ಲ?
ಯಾಕೆ ಅದು ಹೇಳು ನೀನು?
ಯಾದ್ದರಿಂದ ಯಾರಿಂದ ಸಿಗಲಿಲ್ಲ?
ಹಾ,
ನಿನ್ನಿಂದ ಸಿಗಲಿಲ್ಲ, ನಿನ್ನಂತವ ಮೋಸದವನಿಂದ ಸಿಗಲಿಲ್ಲ.
ಅಲ್ಲ, ಮೋಸ ಎಲ್ಲ ನಡೆದಿಲ್ಲ ಅಲ್ಲಿ.
ಹಾ
ಪಾಂಡವರು ವಾರಣಾವತಕ್ಕೆ ಹೋಗಬೇಕು, ಕೌರವರೆಲ್ಲ ಇರ್ಬೇಕೆಂದು ಹಿರಿಯರ ತೀರ್ಮಾನ ಮಾಡಿದ್ದು, ನಾವು ತೀರ್ಮಾನ ಮಾಡಿದ್ದಲ್ಲ.
ಹ್ಮ್ ಹ್ಮ್ ಹ್ಮ್
ಆದುದರಿಂದ ನಾನು ಯೋಗ್ಯ ವ್ಯಕ್ತಿ ಎನ್ನುವ ಕಾರಣಕ್ಕಾಗಿ ಎಲ್ಲರೂ ನಾನು ಒಪ್ಪಿದ್ದಾರೆ. ಈಗ ಸದ್ಯದ ನಿನ್ನೊಬ್ಬನ ಹೊರತಾಗಿ ಮತ್ತೆ ಐದು ಜನ ಪಾಂಡವರು.
ಎಲ್ಲರೂ ಅಂತ ಹೇಳ್ಬೇಡ, ಎಲ್ ನನ್ನೊಬ್ಬನ ಹೊರತಾಗಿ ಅಲ್ಲ, ನಿನ್ನ ಲೋಕದಲ್ಲಿ ಅಲ್ಲ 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 ನಿನ್ನ ಲೋಕದಲ್ಲಿ ಒಪ್ಪದೇ ಇದ್ದವರು ಬಹಳ ಮಂದಿ ಇದ್ದಾರೆ.
ಹ ಹ
ನೀನ್ ನಿನ್ನೆ ಎದುರಿಗಿದ್ದ ನಾಲ್ಕು ಜನರು ತೋರಿಸ್ಕೊಂಡು ಎಲ್ಲರೂ ಒಪ್ಪಿದ್ದಾರೆ ಅಂತ ಹೇಳ್ಬೇಡ.
ಅಲ್ಲ, ಲೋಕ ಅಲ್ಲ ಲೋಕದಲ್ಲಿ ಒಪ್ಪಲಿಲ್ಲ ನೀನು ಹೇಳಬೇಕು ಮಾರಾಯ.
ಹಾ
ಮೊನ್ನೆ ಮೊನ್ನೆ ನಾವು ದಂಡಯಾತ್ರೆಯನ್ನು ಮಾಡಿ ಎಲ್ಲರನ್ನು ಕಪ್ಪ ಕಾಣಿಕೆಯನ್ನು ಪಡೆದು ಹಸ್ತಿನೆಯ ಭಂಡಾರ ತುಂಬಿಸಿದ್ದೇವೆ.
ಹ್ಮ್ ಹ್ಮ್
ಅದು ನಾನು ಹೋಗಲಿಲ್ಲ, ಕೇವಲ ನನ್ನ ರಾಜದಂಡವನ್ನು ಕೊಟ್ಟು ಕರ್ಣನನ್ನು ಕಳುಹಿ ಕೊಟ್ಟವ ನಾನು.
ಹ್ಮ್
ರಾಜದಂಡ ಎಲ್ಲುಂಟ ಈಗ?
ಅಲ್ಲ, ರಾಜದಂಡ ಇಲ್ಲ ಇಲ್ಲಿ.
ನನ್ನ ಕೈಯಲ್ಲುಂಟು.
ಅದೇ ಧರ್ಮರಾಯ ರಾಜಸೂಯ ಮಾಡ್ಲಿಲ್ವಾ?
ಮಾಡಿದ್ದಾನೆ, ಹೌದು ಮಾಡಿ.
ಮಾಡಿದ್ದಾನೆ ಅಂತ ಹೇಳಿದ್ರೆ ಅವ ಪೀಠಕ್ಕಾಗಿ ಮಾಡಿದ್ದಲ್ಲ, ದಿಕ್ಕು ದಿಕ್ಕಿನಲ್ಲಿರುವಂತಹ ದರಾಪಾಲಕರಿಂದ ಕಪ್ಪ ಕಾಣಿಕೆ ಪಡಿಲಿಲ್ವಾ?
ಹಾ,
ಹಾಗಾದ್ರೆ ಯೋಗ್ಯತೆ ನಿನಗೆ ಒಬ್ಬನಿಗಲ್ಲ, ಅವನಿಗೂ ಇದ್ದಿತ್ತು ಅಂತ.
ವಿಷಯ ವಿಷಯ ಅದಲ್ಲ, ಅವ ಮಾಡಿದ್ದು ಯಾಕೆ ಮಾಡಿದ್ದು?
ಮತ್ತೆ ಯಾವುದು? ಅವ ಯಾಕೆ ಮಾಡಿದ್ದಾನೆ ಅನ್ನೋದು ಪ್ರಶ್ನೆ ಅಲ್ಲ, ಮಾಡಿದ್ದು ಸತ್ಯವ ಸುಳ್ಳು.
ಅದು ಅಲ್ಲ, ಮಾಡಿದ್ದು ಯಾಕೆ?
ಹಾ
ಅಪ್ಪ ಸ್ವರ್ಗಕ್ಕೆ ಹೋಗಲಿಲ್ಲ ಎನ್ನುವ ಕಾರಣಕ್ಕಾಗಿ ಅಲ್ವಾ?
ಹ್ಮ್ ಹ್ಮ್
ಅದು ಮಾಡಿದ್ದಾನೆ ಬಿಟ್ಟು ದೊಡ್ಡ ವಿಷಯ ಅಂತದ್ದು ಅಲ್ಲ.
ಹ್ಮ್
ನಾವು ಮಾಡ್ಲಿಕ್ಕೆ ಹೊರಟು ಒಂದು ರಾಜಸೂಯ ಅಲ್ಲ, ಒಂದು ನಾಲ್ಕಾರು ಮಾಡಿ ಮುಗಿಸುವಂತ ಆಲೋಚನೆ ಮಾಡಿದ್ದೆ ನಾನು.
ಹ್ಮ್
ಆದ್ರೆ ನಮ್ಮವ್ರು ಹೇಳಿದ್ರು.
ನೀನು ತಡಿ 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 ನೀನು ರಾಜಸೂಯ ಮಾಡೋದು ಬೇಡ.
ಆ
ನಿನ್ನ ಸುದೀರ್ಘವಾದ ಇಲ್ಲಿವರೆಗಿನ ಬದುಕಿನಲ್ಲಿ ನೀನು ಎಲ್ಲಿಯಾದ್ರೂ ಯಾರೊಟ್ಟಿಗಾದ್ರೂ ಒಂದು ಹೋರಾಟ ಮಾಡಿ ಗೆದ್ದದ್ದುಂಟ ಒಂದು ಹೇಳು ಪುಣ್ಯಾತ್ಮ, ನಾನು ಅದನ್ನು ಕೇಳ್ಕೊಂಡು ಹೋಗ್ತೇನೆ.
ಆ ಯಾರು? ಅಲ್ಲ, ಹಾಗಲ್ಲ, ನಾನು ಹೋರಾಟಕ್ಕಿದ್ದವನಲ್ಲ.
ಮತ್ತೆ ಅಮ್ಮಯ್ಯ ಅಲ್ಲಲ್ಲ, ನೀನು ನೀವು ಅಷ್ಟು ದೊಡ್ಡ ಮಾತಾಡ್ಬೇಡ, ಎಲ್ಲಾದ್ರೂ ಗೆದ್ದದ್ದುಂಟಾ?
ಅಲ್ಲ ದೊಡ್ಡ ನೋಡು, ನಾನು ಹೋರಾಟಕ್ಕಿದ್ದ ಜನ ನಾನಲ್ಲ, ನಾನು ಜನ ಮಾಡಿಸುವವ ನಾನು.
ಮತ್ತೆ ನೀನ್ ಕೆಲಸ ಮತ್ತೊಬ್ಬರ ನೀನ್ ನೀನಾಡ್ಲಿಲ್ಲ ಮತ್ತೆ ಆ ನೀನಷ್ಟೇ.
ಈಗ ನೋಡು, ಜೂತವನ್ನಾಡುವ ಸಂದರ್ಭ ನಾನು ಆಡಿದ್ದೇನಾ? ನಾನು ಅಧ್ಯಕ್ಷ. ಹಾ, ಅಲ್ಲಿ ನಾನು ಅಧ್ಯಕ್ಷ, ಸದಸ್ಯರು ಬೇರೆ, ಆಡುವವರು ಬೇರೆ.
ಹ್ಮ್
ಹಾಗೆ ನಾವು ದೊಡ್ಡ ಸ್ಥಿತಿ ಗೊತ್ತಿಲ್ಲ.
ಮತ್ತೊಬ್ಬರ ಮಕ್ಕಳನ್ನು ಬಾವಿಗಿಳಿಸಿ ಆಳ ನೋಡುವ ನಿನ್ನಂತವ್ರು ಹೇಳುವುದು ಇದನ್ನ ನೆನಪಿಟ್ಕೋ.
ಆ ಹಾ ಅದೇ ಮತ್ತೆ ಉಂಟು ನನ್ನದ್ದು ಪ್ರಾರಂಭ ಎಂತದ್ದಲ್ಲ, ವನ ಯಾರ್ದಿತ್ತು?
ಹಾ ನನ್ನದಲ್ಲ, ನಿನ್ನದು ಪ್ರಾರಂಭ ಆಗ್ಲಿ, ನಿನ್ನದು. ಹಾ ಮನ ಯಾರದ್ದು ಕೇಳಿದ್ರೆ ಅಲ್ಲ.
ಹಾ, ದ್ವೈತವನ ಚಕ್ರವರ್ತಿ ಆಡಳಿತಕ್ಕೆ ಸಂಬಂಧಪಟ್ಟದ್ದು.
ಹ್ಮ್ ಚಕ್ರವರ್ತಿಯ ಆಳ್ವಿಕೆಗೆ ಒಳಪಟ್ಟದ್ದು ಎಲ್ಲಿಂದ ಎಲ್ಲಿವರೆಗೂ ಉಂಟು ಅದು ನಿನಗೆ ಗೊತ್ತುಂಟಾ?
ಏನೋ ನಿಮ್ಮದು ಗಲಾಟೆಯಲ್ಲಿ? ಆ ಪ್ರಪಂಚವೆಲ್ಲವೂ ನಮ್ಮದ್ದೇ.
ಅದು ನಿನಗೆ ಗೊತ್ತುಂಟಾ? ಹಾ
ಕೆಲವೊಂದಿಷ್ಟು ದೇವರ ಕಾಡು ದೇವರು ಅಂತ ಬಿಟ್ಟದಿರ್ತದೆ, ನಾವು ಬಿಟ್ಟರೆ ಮಾತ್ರ, ನಾವು ನಾವು ಬಿಟ್ಟರೆ ಮಾತ್ರ.
ಆಗ ಹಾ ಅದೇ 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 ನೀ ನೀವು ಬಿಟ್ಟದ್ದಲ್ಲ, ನೀನು ಸುಮ್ಮ ಸುಮ್ಮನೆ ಸುಳ್ಳು ಹೇಳಬೇಡ.
ಆ ಆ
ಇಡೀ ಭೂಮಂಡಲವೇ ದೇವತೆಗಳ ಅಧೀನಕ್ಕೆ ಒಳಪಟ್ಟದ್ದು.
ಆ
ನೀನಿದ್ದದ್ದು ಬಾಡಿಗೆ ಮನೆಯಲ್ಲಿ, ನಾವಿರುವುದು ಸ್ವಂತ ಮನೆಯಲ್ಲಿ.
ಆ ಆ
ಜೀವಿತದ ಅವಧಿ ಮುಗಿದ ಬಳಿಕ ನಿನಗೆ ಸಾವುಂಟು, ದೇವತೆಗಳಾದಂತ ನಮಗೆ ಸಾವಿಲ್ಲ.
ಆ ಅದು ನೀವು ಕುಡ್ಕೊಂಡಿದ್ರಲ್ಲ, ಏನ್ ಮಾಡುವ ಹೇಳು?
ನಿನ್ನ ಆ ಅದು ಕುಡ್ದದ್ದು ನಮ್ಮ ಪ್ರಯತ್ನದಿಂದ ಕುಡ್ದದ್ದು, ನೀ ತಂದು ಕೊಟ್ಟು ನಾನು ಕುಡ್ದದ್ದಲ್ಲ.
ಕುಡ್ದಿದ್ದೀರಲ್ಲ ನೀವು, ಈಗ ಕುಡಿತೀಯ ನೀನು?
ಯಾರು
ನಿಮ್ಗೆ ಇನ್ನೊಬ್ಬರಿಗೆ ಕೊಡೋ ಗುಣ ಇಲ್ಲ, ನಮಗುಂಟು.
ಯಾರು ಹೇಳಿದ್ದು?
ಈಗ ಕುಡಿತೀಯ, ವ್ಯವಸ್ಥೆ ಮಾಡ್ತೇನೆ.
ನೀನು ಕುಡ್ಕೊಂಡು ಕುಡಿಸಿಯೇ ಮತ್ತೊಬ್ಬರನ್ನ ಹಾಳು ಮಾಡಿದ್ದು ಬಿಟ್ರೆ ಎಂತದ್ದು ಗುಣ ಬೇಕು?
ಆ ಗುಣ ಬೇಕು. ನೀವು ಮೋಸ ಮಾಡಿದ್ರಲ್ಲ ಅವಾಗ, ರಕ್ಕಸರಿಗೆ ಕೊಡದೆ ನೀವು ಮಾತ್ರ ಕುಡ್ಕೊಂಡು ನಮಗೂ ಸೋವಿಲ್ಲ, ಅವ್ರಿಗೂ ಸ್ವಲ್ಪ ಕೊಟ್ಟಿದ್ರೆ ಆಗ್ತಿರ್ಲಿಲ್ವಾ?
ಮೋ ಏ ಮೋ ಹ್ಮ್ ಹ್ಮ್ ಅಲ್ಲ ತಡಿ,
ನಾವು ಹಂಚಿ ತಿನ್ನೋ ಗುಣ ಉಂಟು ನಮಗೆ. ಕುಡಿತೀಯಪ್ಪ?
ಜೀವಿತ ಆಡುವಾಗ ನೀನು ಮೋಸ ಮಾಡ್ಲಿಲ್ವಾ?
ಏನು ಮೋಸ?
ನೀ ಮೋಸ ಮಾಡ್ಲಿಲ್ವಾ?
ಅವನು ಮೋಸ ಹೋದದ್ದು.
ಮೋ ಆ ಅದೇ ನಾ ನೀ ಅವರಾದ್ರೆ ಮೋಸ ಹೋದದ್ದು, ನಾವು ರಕ್ಕಸರಿಗೆ ಮೋಸ ಮಾಡಿದ್ದು.
ಹಾ ಆ ಆ
ನೀನು ಅದನ್ನೆಲ್ಲ ಹೇಳಿ ನನ್ನ ಮುಂದೆ ಹೋಗ್ಲಿಕ್ಕೆ ಆಗ್ತದೆ ಅಂತ ನೀ ಯೋಚನೆ ಮಾಡಬೇಡ.
ಆ ಆ
ನೀನು ಬಂದದ್ದು ದ್ವೈತವನಕ್ಕೆ, ನಮ್ಮ ಗಂಧರ್ವರಿಂದ ಸಂರಕ್ಷ ಸಂರಕ್ಷಿಸಲ್ಪಟ್ಟಂತಹ ವನಕ್ಕೆ ಅತಿಕ್ರಮಣವಾಗಿ ಪ್ರವೇಶಿಸಿದ್ದು ನಿನ್ನ ತಪ್ಪು.
ಆ ಆ ಯಾಕೆ ನಾವ ಘೋಷಯಾತ್ರೆ ನಮ್ಮನ್ನು ನಾವು ಉದ್ಘೋಷಿಸುವುದಕ್ಕಾಗಿ, ನಮ್ಮಲ್ಲಿರುವಂತಹ ಸಂಭ್ರಮವನ್ನು ಇನ್ನೊಬ್ರು ನೋಡ್ಲಿ ಅನ್ನುವ ಕಾರಣಕ್ಕಾಗಿ ನಾವಿದ್ದದ್ದನ್ನಿದ್ದಾಗಿ ಹೇಳ್ಕೊಳ್ತೇವೆ ನಾವು.
ನೀನು ಬಂದದ್ದು ಯಾಕ? ನೀನು ಬಂದದ್ದು ಯಾಕೆ? ನಿಜವಾದ ಕೋಶ ನೀನು ಇದ್ದದ್ದಿದ್ದಾಗ ಹೇಳುವುದಿದ್ರೆ ಇಷ್ಟು ಕಷ್ಟ ಇರಲಿಲ್ಲ.
ಯಾಕೆ?
ನೀನು ಬಂದದ್ದು ಘೋಷಯಾತ್ರೆಯ ನಿಯಮ.
ಹಾ,
ಪಾಂಡವರ ಮೇಲೆ ಮುದ್ರೆ ಒತ್ತುವುದಕ್ಕೆ ಬಂದದ್ದು ನಿನ್ನ ಅಧಿಕಾರದ ಮುದ್ರೆಯನ್ನು.
ಹೌದಾದ್ರೆ ಹೌದು ಅಂತ ಒಪ್ಕೋ.
ಯಾರ ಮೇಲೆ ಒತ್ತಬೇಕಾದ ಮುದ್ರೆಯನ್ನ ಯಾರ ಮೇಲೆ ಒತ್ತುವುದಕ್ಕೆ ಮುಂದಾಗ್ತಾ ಇದೀಯಾ?
ನೀನೇನು ಪಾಂಡವರ ಕುಟುಂಬದವನ?
ಬರ ಆ ಪಾಂಡವರಿಗೂ ನಮಗೂ ಸಂಬಂಧ ಉಂಟು, ನಿನಗೆಂತದ್ದು ಸಂಬಂಧ ಉಂಟು?
ಪಾಂಡವರ ಕುಟುಂಬದವನ ನೀನು? ಆ ಪಾಂಡವರಿಗೆ ಮತ್ತೆ
ಏನೀಗ ದೇವತೆಗಳಿಗೂ ಪಾಂಡವರಿಗೂ ಸಂಬಂಧ ಉಂಟು, ನಿನಗೇನು ತೊಂದರೆ?
ಅಲ್ಲ, ತೊಂದರೆ ಇಲ್ಲಪ್ಪ, ಅದಿರ್ಲಿ.
ಆ ಅದು ಕುಟುಂಬದವನ್ನ ಕೇಳಿದ್ದಲ್ಲ, ಸಂಬಂಧ ಉಂಟು ಏನೀಗ?
ಅಲ್ಲ ಅಲ್ಲ, ಯಾರಿಗೆ ಸಂಬಂಧ?
ನನಗೆ ಸಂಬಂಧ, ನನಗಲ್ಲ ನಮಗೆ ಸಂಬಂಧ.
ನಿನಗೆ ಯಾರಿಗೆ ಸಂಬಂಧ ಆಗುದು? ನಮಗೆ ಅಂತ ಹೇಳ್ಬೇಡ.
ಹಾ
ಯಾರಿಗೆ ದೇವೇಂದ್ರ ಸಂಬಂಧ ಹೇಳುದಲ್ವ ನೀನು?
ದೇವೇಂದ್ರ ನಮ್ಮವನೇ, ದೇವೇಂದ್ರ ನಮ್ಮವ.
ಆ ದೇವೇಂದ್ರ ನಮ್ಮವರು ಹೌದು, ನಿನಗೆ ಹಾಗೂ ನನಗೂ ಹಾಗೆ.
ನೀನ್
ಏ ನಾವು ದೇವರು ದೈ ದೇವರು ಕೈ ಬಿಟ್ಟವರು ನಾವು.
ಏ ನೀ ನನ್ನ ನೀ ನನ್ನ ನೀ ನನ್ನ ಅಪ್ಪನ ಮಗನ?
ಆ
ನಿನಗೆ ಹೇಗೋ ನನಗೆ ಹಾಗೆ ಅಂತ ಹೇಳಲಿಕ್ಕೆ ನೀ ನನ್ನ ಅಪ್ಪನ ಮಗ.
ಆ ದೇವೇಂದ್ರ ಯಾರಿಗೋ ಒಬ್ಬರಿಗಲ್ಲ, ಹದಿನಾಲ್ಕು ಲೋಕಾಧ್ಯಕ್ಷ.
ಹಾ, ಹೌದು.
ಅದರಲ್ಲಿ ನೀವೊಂದು ವರ್ಗದವರು ಬೇರೆ.
ಆ ಹದಿನಾಲ್ಕು ಲೋಕ ಯಾವ್ದು ನೋಡುವ ಹೇಳು?
ಆ ಅತಳ ವಿತಳ ಸುತಳ ತಳ ತಳ ರಸಾತಳ ಮಹಾತಳ ಪಾತಾಳ ನೆನಪಿಟ್ಕೋ.
ಹ್ಮ್, ಅದು ಏಳಾಯ್ತು.
ಭೂಲೋಕ ಭೂಲೋಕ ಸುವರ್ಲೋಕ ಮಹಾಲೋಕ ಜದಲೋಕ ತಪೋಲೋಕ ಸತ್ಯಲೋಕ ನೆನಪಿದೆಯಾ? ಹೇಳನಂತೆ ಮಾತಾಡ್ಬೇಕು.
ಅದು ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ.
ನಿಮಗೆ ಅಲ್ಲೊಂದು ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಒಂದು ಹೊಂಡ ಮಾಡ್ಕೊಳ್ಳಿಕ್ಕೆ ಆಗುದಿಲ್ಲ ಅಲ್ಲಿ.
ಹಾ,
ನಿಮಗೆ ಸ್ನಾನ ಕಲ್ಲಿಗೆ ಆಗಿಲ್ಲ, ಭೂಲೋಕಕ್ಕೆ ಬಂದುಕೊಂಡು ಅಲ್ಲೊಂದು ಹೆಣ್ಣು ಮಕ್ಕಳು ಸ್ನಾನ ಮಾಡುವ ಸ್ಥಳ ಇದು, ಋಷಿಮುನಿಗಳ ಸ್ನಾನ ಮಾಡೋದು. ಹೋಗಾಚ.
ಈ ಎಮ್ಮೆಗೆ ನೀರು ಕಂಡಲ್ಲಿ ಗೊಚ್ಚೆ ಕಂಡಲ್ಲಿ ಹಿಡಿಯುವ ಅಭ್ಯಾಸ ಅಂತೆ.
ಆ ಆ ಆ ಆ
ನಿಮಗೂ ಹಾಗೆ ಘೋಷಯಾತ್ರೆಗೆ ಬಂದದ್ದು, ಮುದ್ರೆ ಒತ್ತುವುದಕ್ಕೆ, ಪಾಂಡವರ ಮೇಲೆ ಮುದ್ರೆ ಒತ್ತುವುದಕ್ಕೆ ಬಂದವರು ನೀವಿದ್ದೀರಿ.
ಆ
ಇಲ್ಲಿಗೆ ಬಂದುಕೊಂಡು ಬೇಡದೇ ಇದ್ದದ್ದನ್ನೆಲ್ಲ ಮಾತಾಡಿ
ನಮ್ಮ ಉದ್ದೇಶವೇ ಅದು, ಪಾಂಡವರ ನಾಶವೇ ನನ್ನ ಉದ್ದೇಶ.
ಪಾಂಡವರ ನಾಶ ಮಾಡುವುದಕ್ಕೆ ಬಿಟ್ಟರಲ್ಲವ?
ಮತಿಸಿ ಬಾಣ ಒಂದರಿಂದ ಮತಿಸಿ ಮತಿಸಿ ಬಾಣ ಒಂದರಿಂದ ಜೊತೆಗಡಿಸಲೆಂದು ಖಚರ ಖಚರ ಪದೆಯು ಮಡಿದ ತಂದು ವಿಜಿಗ ಸತಿಯು ಅಕ್ಷರ.
ಕೌರವ, ನನ್ನ ಬಾಣಗಳ ಪ್ರಯೋಗದಿಂದ ಎಷ್ಟೇ ನೀನು ಕುಯುಕ್ತಿಯನ್ನ ಪ್ರಯೋಗಿಸಿದ್ರು ನನ್ನ ಬಾಣದಿಂದ ನಿನ್ನನ್ನು ಮತಿಸ್ತೇನೆ, ನಿನ್ನನ್ನು ಬಂಧಿಸ್ತೇನೆ.
ಏನ ಆ ಇಲ್ಲಪ್ಪ, ನನಗೆ ಹೆಚ್ಚಾಯ್ತು ನಿನ್ನದೀಗ.
ಯಾವುದು?
ದೊಡ್ಡವರನ್ನು ಮಾತು ಹೇಳ್ದನ್ನು ಕೇಳಿದೆ ನಾನು.
ನೀನು ದೊಡ್ಡವರನ್ನು ದೊಡ್ಡವರು ಅಂತ ಒಪ್ಕೊಳ್ಳುವುದಿಲ್ಲಲ್ಲ, ನೀ ಭೀಷ್ಮರನ್ನು ಒಪ್ಪುವುದಿಲ್ಲ, ನಿಂಗೆ ಬೇಕಾದಷ್ಟೊತ್ತಿಗೆ ಒಪ್ಪುದು.
ಆ ಒಪ್ಪಿದ್ದೇನೆ ಅಂತ ಹೇಳಿದ್ದು ನಾನು. ಅಲ್ಲಲ್ಲ, ಯಾವಾಗ ನಾನು ಒಪ್ಪಿದ್ದೇನೆ ಅದನ್ನು ನಿನಗೆ ಹೇಳಿದ್ದೆ ನಾನು.
ಹಾ ಹಾ,
ನನ್ನನ್ನು ಅವರು ಒಪ್ಪಿದ್ದಾರೆ, ಅವರು ನಾನು ಒಪ್ಪಿದ್ದೇನೆ.
ಹ್ಮ್,
ಯಾವುದೋ ಸಂದರ್ಭದಲ್ಲಿ ಕೃಪಾಚಾರ್ಯ ಹೇಳಿದ ಮಾತು ಕೇಳಿದ್ದೇನೆ.
ಮಧು ಕೈಟವರಾಗೆ.
ನಟನನ್ನು, ವಿಟನನ್ನು, ಗಾಯಕನನ್ನು, ವೈದ್ಯನನ್ನು ಎಲ್ಲಿಯೂ ಗೌರವಿಸಬಾರದು ಅಂತ ಸಂಪ್ರದಾಯ ಉಂಟು.
ಹ್ಮ್ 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 ಏ ಏ ನೀನು ಬ್ಯಾಡದೆ ಇದ್ದೆಲ್ಲ ಮಾತಾಡ್ಬೇಡ.
ಯಾಕೆ ಗೊತ್ತುಂಟ?
ಹಾ,
ಅವರಿಗೆ ಮಡಿಯ ಮೈಲಿಗೆ ಇಲ್ಲ, ನಟನಿಗೆ, ವಿಟನಿಗೆ, ಗಾಯಕನಿಗೆ, ಆಮೇಲೆ ವೈದ್ಯನಿಗೆ.
ಯಾರಿಗೆ? ಹಾ ಹಾ ಹಾ,
ನಿನಗೂ ಹಾಗೆ, ಯಾರ ಮನೆ ಚಡಿ ಕಟ್ಟೆ ಆದ್ರೂ ಆದಿತ್ತು, ಯಾರ ಮನೆ ಅಂಗಳಾದ್ರೂ ಆದಿತ್ತು, ನಿನ್ನ ಭಾಗವತಿ ಉಂಟು ಅಲ್ಲಿ.
ಹ್ಮ್ ಹ್ಮ್ ನೀನು ಸುಮ್ಮನೆ ಯಾಕೆ ಆ ಭಾಗವತರ ಸುದ್ದಿಗೆ ಹೋಗುದು? ನೀನ್ ಅಲ್ಲ, ನಿನಗೆ ಇಷ್ಟು ವರ್ಷದಲ್ಲಿ ಉಳಿದವ್ರ ಹತ್ರ ಎಲ್ಲ ಆಯ್ತು, ನೀನು ಭಾಗವತರ ಹತ್ರ ಒಂದು ಪೆಟ್ಟು ತಿನ್ಬೇಕು ಅಂತ ಇಲ್ವಾ? ಇಲ್ವಾ ಇಲ್ವಾ?
ಅಲ್ಲ, ಉಳಿದವರಲ್ಲ,
ನೀ ಹಿಂದೋಡ್ಬೇಡ. ನೀನು ಭಾಗವತರ ಬೈಕೊಂಡು ಭಾಗವತರ ಹತ್ರ ಓಡುದು ಬೇಡ.
ವೈದ್ಯದಲ್ಲ ಮಾರಾಯ, ನಿನಗೆ ಹೇಳಿದ್ದು ನಾನು.
ನೀನು ನಿನಗೆ ಅಂತದೀಗ ಭಾಗವತರ ಹತ್ರ ಪೆಟ್ಟು ತಿನ್ಬೇಕು ಅಂತ.
ಬೇಡ, ನೀನು ಭಾಗವತಿಗೆ ಬಿಟ್ಟರೆ ಈ ವಿಚಾರದೆಲ್ಲ ಹೇಳುವುದಿಲ್ಲ ನಾನು.
ಏಯ್, ಕಲಾವಿದನಾದವ ಜೀವನ ರಂಗದಲ್ಲಿ ಸೋತರೆ ಸೋಲುವುದನ್ನು ಸಂತೋಷವಾಗಿ ಸ್ವೀಕರಿಸುತ್ತಾನೆ.
ಆ ಆ ಆ ಆ ಆ
ಆದರೆ ಕಲಾವಿದನ ಯೋಧನಾದ ಕಾಲಕ್ಕೆ ಇಡೀ ಪ್ರಪಂಚವೇ ಬೆರಗುಗೊಳ್ಳುವಂತೆ ಕಲಾವಿದ ಮಾಡಿ ತೋರಿಸ್ತಾನೆ.
ಆ ಆ ಹ್ಮ್
ನೀನು ಯಾರಿಗೆಲ್ಲ ಬೆಲೆ ಕೊಡಬಾರ್ದು ಅಂತ ಹೇಳಿದ್ದೆ?
ಹೇಳಿದ್ ಆ ವಿಟ
ಒಂದು ನಟನಿಗೆ ಮತ್ತೊಬ್ಬರ ಮನಸ್ಸಿ ಮತ್ತೊಬ್ಬರ ಮನಸ್ಸಿಗೆ ಸಂತೋಷವನ್ನು ಕೊಡುವುದಕ್ಕೆ ಬೇಕಾಗಿ ದೇಹದಲ್ಲಿ ಉಸಿರಿರುವಲ್ಲಿಯವರೆಗೆ ಕುಣಿದು ಗಾಯನವನ್ನ ಮಾಡಿ ತನ್ನ ಜೀವವನ್ನೇ ಪಣಕ್ಕಾಗಿಟ್ಟುಕೊಂಡು ಹಗಲು ರಾತ್ರಿಯನ್ನೆದು ದುಡಿಯುವ ಕಲಾವಿದನಿಗೆ ಸಾರ್ವಕಾಲಿಕವಾಗಿ ಎಲ್ಲಾ ಕಡೆಯೂ ಗೌರವ ಉಂಟು.
ಆ ಹೌದೌದು ಆ ಆ ಆ
ಒಂದು ನಟ, ಇನ್ನೊಂದು ವೈದ್ಯರು.
ಆ ಆ ಆ
ವೈದ್ಯೋ ನಾರಾಯಣೋ ಹರಿ ಅಂತ ಹೇಳಿದ್ರು.
ಆ
ನಿಜವಾಗಿ ವೈದ್ಯರನ್ನ ನಾರಾಯಣನ ಸಾಲಿಗೆ ಸೇರಿಸಬೇಕಂತೆ.
ಆ ಆ
ಭವರೋಗ ವೈದ್ಯ ಯಾರು ಕೇಳಿದ್ರೆ
ಮತ್ತೆ ವೈದ್ಯ ಯಮರಾಜ ಸಹೋದರ ಅಂತ ಮತ್ತೊಂದು ಮಾತು
ಅದು ನಿನ್ನ ಕರ್ಮ, ಬೇಡದಾಯ್ತದ್ದು. ನಿಂಗೆ ಬೇಕಾದ ಒಂದು ಬರುವುದಿಲ್ಲ.
ಅದಕ್ಕೆ ಅದನ್ನ ಯಾಕೆ ಹೇಳುದಿಲ್ಲ ಅಂತ.
ತಡಿ ತಡಿ, ವೈದ್ಯರಿಲ್ಲ, ನಾನು ಹತ್ರ ನೇರ ಕೇಳ್ತೇನೆ, ವೈದ್ಯರೊಬ್ರು ಪ್ರಪಂಚದಲ್ಲಿ ಇಲ್ಲದೆ ಇದ್ರೆ ಈ ಕ್ಷೇತ್ರದಲ್ಲಿ ಇಷ್ಟು ವರ್ಷ ನೀನು ನಿಂತ್ಕೊಳ್ತಿದ್ಯಾ?
ಆ ಅಲ್ಲ, ಅದು ಬೇಡ, ಅದು ಬೇಡ.
ಹಾ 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 ಯಾರಿಬ್ರು?
ನೀವು ನಿಮಗಷ್ಟೇ, ಅವರಿಬ್ಬರಿದ್ದಾರಲ್ಲಿ ಆ ವೈದ್ಯರು.
ಹಾ ಯಾರು? ಅಶ್ವಿನಿ ದೇವತೆಗಳು. ಹಾ ಹಾ ಮತ್ತೆ ನೀನು ವೈದ್ಯರನ್ನು ದೂರ ಬೇಡ.
ಆ ಅವ್ರು ಏನು ಬೇಕಾದ್ರೆ ಮಾಡ್ತಾರೆ, ಅದು ನಾವು ಹೇಳಲಿಕ್ಕೆ ಹೋಗುದಿಲ್ಲ, ಬೇಡ.
ನಿನಗೆ ಕೈ ನಿನಗೆ ನಿನಗೆ ಸಮಸ್ಯೆ ಆದ್ರೆ ಮಡಿ ಮೈಲಿಗೆ ಇಟ್ಟುಕೊಳ್ಳಿಕ್ಕೆ ದೇವತಾ ಸ್ವರೂಪಿಗಳು ಅಂತ ಒಂದಿಷ್ಟು ಜನ ಇರ್ತಾರೆ, ಅವರಿಗೆ ಮಡಿ ಮೈಲಿಗೆ ಇರುವುದಿಲ್ಲ.
ಆ ಅದು ಹಾಗಲ್ಲ, ದೂರಿದ್ದಲ್ಲ, ಅವರಿಗೆ ಮಡಿ ಮೈಲಿಗೆ ಇಲ್ಲ ಅಂತ ಹೇಳಿದ್ದೆ ನಾನು. ಆ ಆ
ದೇವರಿಗೆ ಮಡಿ ಮೈಲಿಗೆ ಉಂಟಾ?
ಬೇಡ ಚಿತ್ರಸೇನ, ನೀನೊಬ್ಬ ಒಳ್ಳೆ ಕಲಾವಿದ ಹೌದಲ್ಲ?
ಎಂತದ್ದು ಬೇಡ? ಹೌದು.
ಕಲಾವಿದರು ಯಾವತ್ತೂ ಅಭಿಮಾನಿಗಳನ್ನ ಎದುರಾಕಿಕೊಳ್ಬಾರ್ದು, ಗಲಾಟೆ ಹೋಗಬಾರ್ದು.
ಹಾ ನೀನೀಗ ನೀನೀಗ ನನ್ನ ಅಭಿಮಾನಿಯ?
ಆ ನಾನಲ್ಲ, ನನ್ನ ಅಭಿಮಾನಿಗಳು ಎಷ್ಟೋ ಜನ ನಿನ್ನ ಅಭಿಮಾನಿಗಳಾಗಿದ್ದಾರೆ.
ನೀನು ಅಭಿಮಾನಿಯ? ನೀನು ಪ್ರಾಮಾಣಿಕವಾಗಿ ಒಂದು ಮಾತು ಹೇಳು.
ಆ
ಇಲ್ಲಿದ್ದವರೆಲ್ಲ ಗಂಧರ್ವರು, ನಾನು ಇವರನ್ನೆಲ್ಲ ದೇವತೆಗಳು ಅಂತ ತಿಳ್ಕೊಂಡಿದ್ದಾರೆ.
ಆ
ಈ ದೇವತೆಗಳು ಯಾರು ನಿನ್ನ ಅಭಿಮಾನಿಗಳಲ್ಲ, ನೀನ್ ನೆನ್ಪಿಟ್ಕೊ.
ಆ ಅಲ್ಲ, ಎಲ್ಲರೂ ಅಲ್ಲ, ನಮ್ಮವರಿದ್ದಾರೆ, ಇದು ನಮ್ಮವರಿದ್ದಾರೆ.
ಆ ಯಾರು ನಿನ್ನವ್ರು ನೋಡು ಒಬ್ಬೊಬ್ರು.
ಅಲ್ಲ, ಹಾಗಲ್ಲ, ಕೆಲವರು ಮಾಡಿರಬಹುದು, ನಾನಿದ್ದೇನಲ್ಲ, ನನ್ನವರು ನಿಂತಿದ್ದಾರೆ.
ಹಾ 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 ಯಾರು?
ಅದಕ್ಕಾಗಿ ಹೇಳ್ತೇನೆ, ಕಲಾವಿದನಾದ ನೀನು ಯಾರಲ್ಲಿ ಗಲಾಟೆ ಮಾಡ್ಲಿಕ್ಕೆ ಹೋಗಬಾರದು, ಕೈ ಮುಗಿಬೇಕು.
ತಡಿ ತಡಿ ತಡಿ, ನಿನ್ ಅಲ್ಲ ತಡಿ ತಡಿ, ನಿನ್ನವ್ರು ನಿಂತಿದ್ದಾರಂದೆಲ್ಲ, ನಿನ್ನವ್ರು ನಿತ್ತವ್ರದ್ದೊಬ್ರು ಹೆಸರು, ನಿನ್ನವ್ರು ನಿತ್ತವ್ರದ್ದೊಬ್ರದ್ದು ಹೆಸರು ಹೇಳ್ಕೊ.
ಹಾ ಆ ಈಗ ಅದು ಹೇಳ್ತಾ ಕೂತ್ಕೊಳ್ಬೇಕು ನೀನು.
ಅಲ್ಲಲ್ಲಲ್ಲ, ಯಾರು ನಿಂತ್ಕೊಳ್ಳಿಲ್ಲ.
ಆ ಏ ಎಲ್ಲ ಹೋದ್ರ ಆ ಅಂತ ಆ ಆ ಹೌದಾ ಕಾರಣ ನನ್ನ ನನ್ನ ಮಿತ್ರ.
ಎಲ್ಲೋದ್ರು ಹೋ ಇಲ್ವಾ? ಓದೋದ್ ನಿಂಗೆ ಗೊತ್ತಾಗ್ಲಿಲ್ಲ. ವಿಕರ್ಣ ನಿನ್ನ ತಮ್ಮನ? ವಿಕರ್ಣ ನಿನ್ನ ತಮ್ಮನ? ಕಾರಣ ಮಿತ್ರ, ಪ್ರಾಣ ಮಿತ್ರ.
ಆ
ನಿನ್ನ ದೇಹಕ್ಕೆ ನನ್ನ ದೇಹವನ್ನು ಕೊಡ್ತೇನೆ ಅಂತ ಹೇಳಿದವ ನನ್ನ ಹತ್ರ ಪೆಟ್ಟು ತಿಂದು ವಿಕರ್ಣನ ರಥ ಹತ್ತಿ ಹಾರಿ ಓಡಿ ಹೋಗಿ ಕೆಲವು ಸಮಯವೇ ಕಳೆದು ಹೋಯ್ತು.
ಆ ಆ ಅಲ್ಲ, ಯಾರು ಸಾಯ್ಲಿಲ್ಲಲ್ಲ, ಯಾರು ಸಾಯ್ಲಿಲ್ಲಲ್ಲ?
ಆ ನಿನಗೆ ಸಾಯುವಲ್ಲಿವರೆಗೆ ನೀ ಬಿಡುವುದಿಲ್ಲಲ್ಲ?
ಅಲ್ಲ, ಅವರು ಸಾಯ್ಲಿಲ್ಲ ಯಾಕೆ ಗೊತ್ತುಂಟಾ?
ಹಾ ಯಾಕೆ?
ನಾನು ನಿನ್ನ ಮುಂದೆ ಬರಲಿ ಅನ್ನೋ ಕಾರಣಕ್ಕೆ ಅವರ ಚರ್ದದ್ದು ಹಾಕಿಲ್ಲ ಅಷ್ಟೇ.
ಹಾಗಾದ್ರೆ ನೀನೇ ಸಾಯಿಲಿ ಅಂತ ಬಿಟ್ಟದ್ದ?
ನೋಡುವ ನಿನ್ನ ಪಾಲಿಗೆ ಮಂತ್ರಾಸ್ತ್ರ ಅಗ್ನಿಶರವನ್ನು ಬಿಡ್ತಾ ಇದ್ದೇನೆ.
ಇದು ವರುಣಾಸ್ತ್ರ,
ಇದು ಪರ್ವತಾಸ್ತ್ರ, ಇದು ಇಂದ್ರಾಸ್ತ್ರ, ಇದು ಸೂರ್ಯಾಸ್ತ್ರ.
ಇದು ವಜ್ರಾಸ್ತ್ರ, ಇದು ಪ್ರತ್ಯಸ್ತ್ರ, ಇದು ತಿಮಿರಾಸ್ತ್ರ.
ಕೊಂಡಿನ ಶರವನ್ನು ಬಿಡಲು ಮುಂಕೊಂಡಗನದ ನಡುಗಿಸಲು ಕೊಂಡತ್ರಿಯ ಬಾಣವನ್ನು ಬಿಡ ಕಂಡಿದೆ ವಜ್ರದೊಳಗನು.
ರಾಯದಳವ ಮುರಿದು ಖಜರೇತ ನಮ್ದು ಗುರುರಾಯನಂ ಕಟ್ಟಿ ಬಿಗಿಯಲಾಗ.
ಅಯ್ಯ ಅಯ್ಯಯ್ಯೋ ಅಯ್ಯಬ್ಬ ಅಯ್ಯಯ್ಯ ಅಯ್ಯ
ಎರಡು ಮಾತಾಡ್ತೇನಾ? ಅಲ್ಲ, ನಾವೊಂದೆರಡು ಗಾನ ಹಾಡ್ತೇನೆ, ನೀವೊಂದೆರಡು ಮಾತಾಡು.
ಬೇಡ ಬೇಡ ಬೇಡ, ಎಂಥದ್ದು ಬೇಡ ಬೇಡ, ಯಾವುದು ಬೇಡ, ಈಗ ಹಾಡು ಬೇಡ ಬೇಡ ಬೇಡ.
ಹಾ, ಯಾವುದು ಹಾಡಬೇಡವಾ? ನಿನಗೆ ಮರಣ ಮೃದಂಗ ಯಾ ಬಿಡಿಸೋದ?
ಬಿಡಿಸ ಬಿಡಿಸುತ್ತೆ. ಹಾ
ಕೌರವ ಎಂತ ಪರಾಕ್ರಮಿ, ಅವರೆಲ್ಲ ಓಡಿ ಹೋದದ್ದು ಯಾಕೆ? ನಾನು ಸಾಯ್ಲಿ ಅಂತ ನಾನು ಮುಂದೆ ನಿನ್ನ ಬಿಟ್ಟದ್ದವರು, ಮತ್ ನಾನು ಕೈ ಬಿಡಿಸ್ಬೇಕಾ ನಿನ್ನದ್ದು?
ಯಂತ್ರ ಕಟ್ಟಿದ್ದು ಮಾರಾಯ.
ಇದು ಕುದುರೆಯ ವಾಗೆಯಿಂದ.
ಆ ಕುದುರೆದಲ್ಲ ಇದು, ಇದು ಕುದುರೆದಲ್ಲ
ಯಾರದು? ಇದು ಕುದುರೆಯ ವಾಗೆ. ಕುದುರೆದಲ್ಲ ಅಂತ, ಕುದುರೆ ಅಂತೆ.
ಅಲ್ಲ, ಇದು ನೀನು ಬೇರೆ ಯಾವ್ದ್ರಲ್ಲ ಕಟ್ಟಿದ್ದ ನೀನೀಗ.
ಕುದುರೆಯ ವಾಗೆಯಿಂದ ನಿನ್ನನ್ನು ಬಂದು.
ಆಯ್ತಾ ಉಂಟು.
ಇದು ಕುದುರೆಯ ವಾಗೆ ಅಲ್ಲದೆ ಇದ್ರೆ ಇದು ಯಾರ ಮೈ ಮೇಲೆ ಉಂಟೋ ಅವ್ರ ಕುದುರೆ.
ಆಯ್ತು ಮರ,
ಆಯ್ತು, ನೀನು ನಿನ್ನ ಜೀವನದಲ್ಲಿ ನೀನು ಒಪ್ಕೊಂಡದ್ದಿಲ್ಲ, ನೀನು ಹಾಗೆಲ್ಲ
ಆಯ್ತು. ಏ ಒಂದು ರೀತಿ ಇದ್ದಕ್ಕಿದ್ದಾಗ ನೋಯ್ತಾ ಉಂಟು ಮಾರಾಯ.
ನೋಯ್ತದೆ, ನೋಯ್ಬೇಕು ಅಂತ ಕಟ್ಟಿದ್ದು.
ಹಾ,
ನೀನು ಜೀವನದಲ್ಲಿ ಎಷ್ಟು ಜನರಿಗೆ ನೋವು ಮಾಡಿದ್ದೀಯ ಹೇಳು? ಆ
ನಾನು ತಿಳಿಯುವ ಹಾಗೆ ಯಾರಿಗೂ ಮಾಡ್ಲಿಲ್ಲ.
ನೀನು ತಿಳಿಯದೇ ಮಾಡಿದ್ದು ಅಂತ ಎಲ್ರಿಗೂ ಗೊತ್ತುಂಟು. ಈಗ ಸುರಪಾಲ ನಿನ್ನ ರಟ್ಟೆಯನ್ನು ಕಟ್ಟಿ ತರುವುದಕ್ಕೆ ಹೇಳಿದ್ದಾನೆ.
ಹೇಗೆ? ಆ.
ಗಗನ ಮಾರ್ಗವಾಗಿ ಚಾಕ್ಷುಷ ವಿದ್ಯೆಯ ಪ್ರಭಾವದಿಂದ ನಿನ್ನನ್ನ ಕಟ್ಟಿಕೊಂಡು ಗಗನ ಮಾರ್ಗವಾಗಿ ಸಾಗಿಸ್ತೇನೆ.